ಆತ್ಮೀಯ ವೀಕ್ಷಕರೇ, ನಮಸ್ಕಾರ. Kaalayaana ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಮ್ಮ ದೇಶದ ಜನಸಂಖ್ಯೆಯ ದೊಡ್ಡ ಭಾಗ ಅಂದ್ರೆ ಅವರು ಮಕ್ಕಳು. ನಮ್ಮ ಜನಸಂಖ್ಯೆಯಲ್ಲಿ 42% ಮಕ್ಕಳಿದ್ದಾರೆ. ಹಾಗಾಗಿ ಅವರ ವಿಕಾಸ, ಯೋಗಕ್ಷೇಮ ಮತ್ತು ಅವರ ಹಕ್ಕುಗಳ ರಕ್ಷಣೆ ಸಮಾಜ ಮತ್ತು ಸರ್ಕಾರದ ಆದ್ಯ ಕರ್ತವ್ಯ. ಹಾಗಿದ್ರೆ ನಮ್ಮ ಸ್ಥಳೀಯ ಆಡಳಿತ ಅಂದ್ರೆ ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ರಕ್ಷಣೆಗೆ ಮತ್ತು ಅವರ ಹಕ್ಕುಗಳ ವಿಕಾಸಕ್ಕಾಗಿ ಯಾವೆಲ್ಲ ಅವಕಾಶಗಳನ್ನ ನಮ್ಮ ಸರ್ಕಾರ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆಯೋಜಿಸಿದೆ, ವ್ಯವಸ್ಥೆ ಮಾಡಿದೆ ಮತ್ತು ಅನುಷ್ಠಾನ ಮಾಡ್ತಾ ಇದೆ ನೋಡೋಣ. ನೀವಿನ್ನೂ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗ ನೇರವಾಗಿ ನಾವು ವಿಷಯಕ್ಕೆ ಹೋಗೋಣ. ಭಾರತ ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮಕ್ಕಳ ಭಾಗವಹಿಸುವ ಹಕ್ಕನ್ನ, ರೈಟ್ ಟು ಪಾರ್ಟಿಸಿಪೇಷನ್ ಅಂತ ಏನ್ ಕರಿತೀವಿ, ಅದನ್ನ ಎನ್ಶೋರ್ ಮಾಡ್ಕೊಳ್ಳಿಕ್ಕೆ, ಖಾತ್ರಿಪಡಿಸ್ಲಿಕ್ಕಾಗಿ ನವೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ಪ್ರತಿ ವರ್ಷ ಮಕ್ಕಳಿಗಾಗಿ ವಿಶೇಷ ಗ್ರಾಮ ಸಭೆಗಳನ್ನ ನಡೆಸೋದಕ್ಕೆ ಒಂದು ಶ್ಲಾಘನೀಯವಾದಂತ ಒಂದು ಕೆಲಸವನ್ನ ಮಾಡಿದೆ ರಾಜ್ಯದಲ್ಲಿ. ಹಾಗಾಗಿ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರತಿ ನವೆಂಬರ್ ತಿಂಗಳಲ್ಲಿ ಮಕ್ಕಳು ತಮ್ಮ ಶಿಕ್ಷಣ, ಆರೋಗ್ಯ ಮತ್ತು ಇನ್ನಿತರೆ ಅವರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳನ್ನ ಗ್ರಾಮ ಪಂಚಾಯಿತಿಯೊಟ್ಟಿಗೆ ಚರ್ಚಿಸಿ ಅದಕ್ಕೆ ಸೂಕ್ತ ಪರಿಹಾರೋಪಾಯಗಳನ್ನ ಕಂಡುಕೊಳ್ಳಿಕ್ಕೆ ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಕ್ಕಳ ಪರವಾಗಿ ಕೈಗೊಳ್ಳಬಹುದಾದಂಥ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಮಕ್ಕಳ ವಾಯ್ಸ್, ಅವರ ಧ್ವನಿಗಳನ್ನ ಆಲಿಸ್ಲಿಕ್ಕೆ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಒಂದು ಅದ್ಭುತವಾದಂತಹ ಅವಕಾಶವನ್ನ ಕೊಟ್ಟಿದೆ. ಇನ್ನೂ ಕೂಡ ಸಾಕಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಇದ್ರ ಬಗ್ಗೆ ಒಂದು ದಿವ್ಯ ನಿರ್ಲಕ್ಷ್ಯ ಇರೋದನ್ನ ನೋಡ್ಬೋದು. ಹಾಗಾಗಿ ನಾವೆಲ್ಲರೂ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯನ್ನು ಚೆನ್ನಾಗಾಗೋದ್ರಲ್ಲಿ ಕೈ ಜೋಡಿಸೋಣ. ಇದು ಒಂದನೇದು. ಎರಡನೇದು, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಗಳು ಇರಬೇಕು ಅಂತ ಒಂದು ಸುತ್ತೋಲೆ ಇದೆ. ಈ ಹಿಂದೆ ಜೀತ ಪದ್ಧತಿಗೆ, ಮಕ್ಕಳ ಕಳ್ಳ ಸಾಗಣೆಗೆ ಸಂಬಂಧಪಟ್ಟಾಗೆ, ಅವರ ಶಾಲೆಯಿಂದ ಹೊರಗು, ಹೀಗೆ ಹಲವಾರು ವಿಷಯಗಳನ್ನ ಅಡ್ರೆಸ್ ಮಾಡಕ್ಕೆ ಹಲವಾರು ಕಮಿಟಿಗಳಿತ್ತು. ಆದ್ರೆ 2019ರಿಂದ ಈಚೆಗೆ ಈ ಎಲ್ಲ ಸಮಿತಿಗಳನ್ನ ವಿಲೀನಗೊಳಿಸಿ ಒಂದು ಸಮಿತಿಯನ್ನ ರಚನೆ ಮಾಡಿ ಆದೇಶ ಮಾಡ್ತು ಸರ್ಕಾರ. ಅದನ್ನೇ ಮಹಿಳೆ ಮತ್ತು ಮಕ್ಕಳ ಕಾವಲು ಸಮಿತಿ ಅಂತೇಳಿ. ಈ ಸಮಿತಿ ಪ್ರತಿ 3 ತಿಂಗಳಿಗೊಮ್ಮೆ ಸಭೆ ಸೇರುತ್ತೆ. ಇದರಲ್ಲಿ ಶಾಲೆ, ಅಂಗನವಾಡಿ, ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧಿಕಾರಿಗಳು, ANM, VRW, ಹೀಗೆ ಹಲವಾರು ಸ್ಟೇಕ್ ಹೋಲ್ಡರ್ಸು ಜೊತೆ ಸೇರಿ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಅವರ ಬಾಲ ಕಾರ್ಮಿಕ ಪದ್ಧತಿ ಇರ್ಬೋದು, ಬಾಲ್ಯ ವಿವಾಹಕ್ಕೆ ಒಳಗಾಗುವಂತ ಸಂದರ್ಭಗಳಿರ್ಬೋದು, ಅಥವಾ ಇನ್ನಿತರೆ ಮಕ್ಕಳು ಶಾಲೆ ಬಿಟ್ಟು ಹೊರಗುಳಿಯುವಂತ ಪರಿಸ್ಥಿತಿಗಳು ಬಂದಿದ್ರೆ ಮತ್ತು ಸರಿಯಾಗಿ ಆ ಪಂಚಾಯತಿ ವ್ಯಾಪ್ತಿ ಎಲ್ಲ ಮಕ್ಕಳಿಗೆ ನಿಗದಿತ ಕಾಲಾವಧಿಯಲ್ಲಿ ಚುಚ್ಚುಮದ್ದುಗಳು ಸಿಗ್ತಾ ಇದೆಯಾ, ಹೀಗೆ ಹಲವಾರು ವಿಷಯಗಳನ್ನ ಗಮನಿಸಿ ಅದನ್ನು ಚರ್ಚಿಸಿ ಸ್ಥಳೀಯ ಹಂತದಲ್ಲೇ ಪರಿಹಾರಗಳನ್ನ ಕಂಡುಕೊಳ್ಬೇಕು ಮತ್ತು ಒಂದು ತುಂಬಾ ಅದ್ಭುತವಾದಂತಹ ಒಂದು ಮೇಲ್ವಿಚಾರಣೆಯನ್ನ ನಡೆಸಬೇಕು ಅನ್ನುವ ಉದ್ದೇಶವನ್ನ ಈ ಸಮಿತಿ ಹೊಂದಿದೆ. ಪ್ರತಿ 3 ತಿಂಗಳಿಗೊಮ್ಮೆ ಇದರದ್ದು ಎಲ್ಲಾ ಸ್ಟೇಕ್ ಹೋಲ್ಡರ್ಸ್, ಭಾಗಿದಾರರು ಸೇರಿ ಸಭೆ ನಡೆಸಿ ಅದಕ್ಕೆ ಬೇಕಾದಂತಹ ಕಾರ್ಯಯೋಜನೆಯನ್ನ ರೂಪಿಸಿಕೊಳ್ಳೋದು ಬಹಳ ಮುಖ್ಯ. ಇದು ಎರಡನೇ ಇನಿಷಿಯೇಟಿವ್. ಮೂರನೇದು ಇನ್ನೊಂದು ಬಹಳ ಮುಖ್ಯವಾದದ್ದು, ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಗಳನ್ನು ನಡೆಸಿದಾಗ ಅತಿ ಹೆಚ್ಚು ಮಕ್ಕಳು ಕೇಳೋ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದ್ದು. ಅಂದ್ರೆ ನಮ್ಮ ಶಾಲೆ, ಕುಡಿಯೋ ನೀರು, ಶೌಚಾಲಯ, ಮೂಲಭೂತ ಸೌಕರ್ಯಗಳನ್ನ ಸರಿ ಮಾಡಿಕೊಡಿ ಅನ್ನುವಂಥದ್ದು. ಹಾಗಾಗಿ ಇದನ್ನೆಲ್ಲ ಮಕ್ಕಳು ನವೆಂಬರ್ವರೆಗೂ ಕಾಯೋ ಅಗತ್ಯವೇ ಇಲ್ಲ. ಹಾಗಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಪಂಚಾಯಿತಿ ಮಟ್ಟದ ಶಿಕ್ಷಣ ಕಾರ್ಯಪಡೆ ರಚಿಸಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಹಾಗಾಗಿ ಈ ಎಲ್ಲ ವಿಷಯಗಳನ್ನ, ಶಿಕ್ಷಣಕ್ಕೆ ಸಂಬಂಧಿಸಿದಂತ ವಿಚಾರಗಳಂದ್ರೆ ಈ ಸಮಿತಿಯಲ್ಲಿ ಎಲ್ಲ SDMCಗಳ ಅಧ್ಯಕ್ಷರು, ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು, ಅಂಗನವಾಡಿ ಸೂಪರ್ವೈಸರ್, ಮತ್ತೆ VRW, ಗ್ರಂಥಪಾಲಕರು, ಮತ್ತೆ CRP, ಹೀಗೆ ಎಲ್ಲರೂ <clears throat> ಮತ್ತು ಮಕ್ಕಳು ಕೂಡ, ಅದರಲ್ಲಿ ಹೈಸ್ಕೂಲ್ನ 2 ಮಕ್ಕಳು, ಹೀಗೆ ಒಂದು ಸಮಿತಿ ಇರಬೇಕು. ಅದು ಕೂಡ 3 ತಿಂಗಳಿಗೊಮ್ಮೆ ಸಭೆ ಸೇರಿ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರಬಹುದಾದಂತಹ ಶೈಕ್ಷಣಿಕ ಸವಾಲುಗಳು, ಶಾಲೆ ಬಿಟ್ಟ ಮಕ್ಕಳು ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲಾ ಮಕ್ಕಳಿಗೆ ಓದುವ ಬೆಳಕು ಕಾರ್ಯಕ್ರಮ, ನಾನು ಈ ಓದುವ ಬೆಳಕು ಕಾರ್ಯಕ್ರಮವನ್ನ ನೆಕ್ಸ್ಟ್ ಮಾತಾಡ್ತೀನಿ. ಓದುವ ಬೆಳಕು ಕಾರ್ಯಕ್ರಮದ ಮೂಲಕ ಎಲ್ಲಾ ಮಕ್ಕಳಿಗೆ ಗ್ರಂಥಾಲಯದಲ್ಲಿ ಅವಕಾಶ ಮಾಡಿಕೊಡುವಂಥದ್ದು ಮತ್ತು ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಏನೆಲ್ಲ ಕೊರತೆ ಇದೆ ಅದನ್ನ ಚರ್ಚೆ ಮಾಡುವಂಥದ್ದು, ಸ್ಕೂಲ್ ಸಂಬಂಧಪಟ್ಟಂತ ವಿಷಯಗಳ ಜೊತೆನೆ ಗ್ರಾಮ ಪಂಚಾಯಿತಿ ಎಜುಕೇಶನ್ RTE ಏನಿದೆ ಕಾಯ್ದೆ, ಅದರ ಪಂಚಾಯಿತಿ ಮಟ್ಟದಲ್ಲಿ ಅದರ ಪರಿಣಾಮಕಾರಿ ಅನುಷ್ಠಾನದ ಬಗ್ಗೆ ಮೇಲುಸ್ತುವಾರಿ ಮಾಡೋದು, ಹೀಗೆ ಹಲವಾರು ಶೈಕ್ಷಣಿಕ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದ ಶಿಕ್ಷಣ ಕಾರ್ಯಪಡೆ ಮೂರನೇ ಒಂದು ಒಳ್ಳೆಯ ಇನಿಷಿಯೇಟಿವ್ ಅಂತ ಹೇಳ್ಬೋದು. ಇನ್ನು ನಾಲ್ಕನೇದು, ನಮ್ಮ ಪಂಚಾಯಿತಿಯ ನಿಜವಾಗ್ಲೂ ಮಕ್ಕಳ ಸ್ನೇಹಿಯಾಗಿ ಒಂದು ಪಂಚಾಯಿತಿ ರೂಪುಗೊಳ್ಳಬೇಕು ಅನ್ನೋದಾದ್ರೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮಕ್ಕಳ ಸ್ಥಿತಿಗತಿಗಳು ಏನಾಗಿದೆ, ಯಾವೆಲ್ಲ ಹಿನ್ನೆಲೆಯ ಮಕ್ಕಳಿದ್ದಾರೆ, ಅವರ ಪರಿಸ್ಥಿತಿಗಳೇನಾಗಿದೆ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಹಿನ್ನೆಲೆ ಹೇಗಿದೆ ಅಂತ ಅರ್ಥ ಮಾಡ್ಕೊಳಕ್ಕಾಗಿ ಪ್ರತಿ ಪಂಚಾಯಿತಿ ಕೂಡ ಮಕ್ಕಳ ಅಂಕಿಅಂಶಗಳನ್ನ ಸಂಗ್ರಹಿಸುವುದು, ವಿಶ್ಲೇಷಿಸುವುದು ಬಹಳ ಮುಖ್ಯ. ಆ ಕಾರಣಕ್ಕೆ 2019ರಲ್ಲಿ ಬಂದಿರುವಂತಹ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯ ಸುತ್ತೋಲೆಯಲ್ಲಿ 4 ಪುಟಗಳ ಒಂದು ಅಂಕಿ ಸಂಖ್ಯೆ ಏನ್ ಸಂಗ್ರಹಿಸಬೇಕು ಅಂತ ಒಂದು ನಮೂನೆ ಕೊಟ್ಟಿದೆ ಸರ್ಕಾರ. ಆ ನಮೂನೆಯ ಆಧರಿಸಿ ನಮ್ಮ ಪಂಚಾಯಿತಿ ವ್ಯಾಪ್ತಿಗಳ ಮಕ್ಕಳ ಅಂಕಿಅಂಶಗಳನ್ನ ಸಂಗ್ರಹಿಸಬೇಕು. ಇದು ನಮ್ಮ ಪ್ಲಾನ್ ನ ಚೆನ್ನಾಗ್ ಮಾಡ್ಲಿಕ್ಕೆ, ಆಕ್ಷನ್ ಪ್ಲಾನ್ ಮಾಡ್ಕೊಳ್ಳಿಕ್ಕೆ ಮತ್ತು ಅನುದಾನವನ್ನ ಮೀಸಲಿಡ್ಲಿಕ್ಕೆ ಮತ್ತು ಸೂಕ್ತವಾದಂತ ಸಮಸ್ಯೆಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದೆ, ನಿರ್ದಿಷ್ಟವಾದ ಸಮಸ್ಯೆಗಳು ಏನಿದೆ ಅಂತ ಅರ್ಥ ಮಾಡ್ಕೊಂಡು ಅದಕ್ಕೆ ಸ್ಪೆಸಿಫಿಕ್ ಆಗಿ ಅಡ್ರೆಸ್ ಮಾಡ್ಲಿಕ್ಕೆ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದು ನಾಲ್ಕನೇ ಬಹಳ ಮುಖ್ಯವಾದಂತ ವಿಷಯ. ಇನ್ನು ಐದನೇದು, ಇದೆಲ್ಲವೂ ಸಾಧ್ಯ ಆದರೆ ನಿಜವಾಗ್ಲೂ ನಮ್ಮ ಗ್ರಾಮ ಪಂಚಾಯತಿ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿಯಾಗಿ ರೂಪುಗೊಳ್ಳುತ್ತೆ. ಹಾಗಾಗಿನೇ ನವೆಂಬರ್ 14ರಿಂದ ಜನವರಿವರೆಗಿನ ಒಂದು 10 ವಾರಗಳನ್ನ ನಮ್ಮ ರಾಜ್ಯ ಸರ್ಕಾರ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿ ಅಭಿಯಾನ ಅಂತಾನೆ ಘೋಷಣೆ ಮಾಡುತ್ತೆ ಪ್ರತಿ ವರ್ಷ. ಹಾಗಾಗಿ ನಾವೆಲ್ಲರೂ ಕೂಡ ಅಭಿಯಾನದ ಭಾಗವಾಗಬೇಕು. ಸಮಾಜ, ಸರ್ಕಾರ ಜೊತೆಗೂಡಿ ಕೆಲಸ ಮಾಡಿದಾಗ ಮಾತ್ರ ಈ ಅಭಿಯಾನವನ್ನ ಯಶಸ್ಸುಗೊಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ನಮ್ಮ ಪಂಚಾಯತಿಗಳನ್ನ ಮಕ್ಕಳ ಸ್ನೇಹಿಯಾಗಿ ರೂಪುಗೊಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಕೇವಲ ಸಮಿತಿಯನ್ನು ರಚನೆ ಮಾಡುವಂಥದ್ದು, ಮಕ್ಕಳ ಗ್ರಾಮ ಸಭೆ ನಡೆಸಿದ್ರೆ ಸಾಲದು. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಈ ತರದ್ದು ಮಕ್ಕಳಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡುವಂಥದ್ದು, ಅವರ ಹಕ್ಕುಗಳನ್ನ ರಕ್ಷಣೆ ಮಾಡುವಂಥದ್ದು ಮತ್ತು ಮಕ್ಕಳನ್ನು ಕಾಡ್ತಾ ಇರುವಂತಹ ಹಲವಾರು ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ, ಇತ್ತೀಚೆಗಂತೂ ಬಾಲಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇರೋದು, ಮಕ್ಕಳ ನಾಪತ್ತೆ ಪ್ರಕರಣಗಳು, ಹೀಗೆ ಹಲವಾರು ಮಕ್ಕಳನ್ನು ಬಾಧಿಸ್ತಿರುವ ಸಮಸ್ಯೆಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾಗಿದೆ, ಅದರ ಸ್ಟೇಟಸ್ ಏನು, ನಾವು ಅದಕ್ಕೆ ಏನ್ ಮಾಡ್ಬೋದು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳಕ್ ಸಾಧ್ಯ ಆದ್ರೆ, ಒಂದು ಕಾರ್ಯಯೋಜನೆಯನ್ನು ರೂಪಿಸ್ಕೊಂಡು ಅದಕ್ಕೆ ನಿಗದಿತವಾದಂತ ಒಂದು ಅನುದಾನವನ್ನ ಮೀಸಲಿಟ್ಟು ಕೆಲಸವನ್ನ ಮಾಡಕ್ ಸಾಧ್ಯ ಆದ್ರೆ ನಮ್ಮ ಗ್ರಾಮ ಪಂಚಾಯತಿಗಳು ನಿಜಕ್ಕೂ ಕೂಡ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿಗಳಾಗಿ ರೂಪುಗೊಳ್ಳುತ್ತೆ. ಅದು ಕೇವಲ ಕರ್ನಾಟಕ ರಾಜ್ಯದ ಮಕ್ಕಳ ಒಂದು ಭವಿಷ್ಯವನ್ನು ಉಜ್ವಲಗೊಳಿಸೋದ್ರ ಜೊತೆ ನಾವು ಮಾಡ್ತಾ ಇರುವ ಈ ಒಂದು ಇಂಟರ್ವೆನ್ಷನ್ ಕರ್ನಾಟಕದಲ್ಲಿ ದೇಶಕ್ಕೆ ಮಾದರಿ ಆಗತ್ತೆ. ಇನ್ನೆರಡು ಸಂಗತಿಗಳನ್ನ ನಿಮ್ಮ ಮುಂದೆ ಇಡುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಕೂಡ ಬಾಲ್ಯ ವಿವಾಹಗಳು ನಿಂತಿಲ್ಲ. ಹಾಗಾಗಿ ಬಾಲ್ಯ ವಿವಾಹಗಳನ್ನ ತಡೆಗಟ್ಟುವುದಕ್ಕೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ಪಂಚಾಯತ್ ರಾಜ್ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿ ಗ್ರಾಮ ಪಂಚಾಯತಿಯಿಂದ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನ ಕೊಡಬೇಕಾದ್ರೂ ಕೂಡ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಮತ್ತು ನಾನು ಬಾಲ್ಯ ವಿವಾಹವನ್ನ ಮಾಡಲ್ಲ ಮತ್ತು ಅದಕ್ಕೆ ಯಾವುದೇ ರೀತಿಯಾದಂತಹ ಬೆಂಬಲವನ್ನ ಕೊಡಲ್ಲ ಅಂತ ಒಂದು ಭದ್ರತಾ ಪತ್ರ, ಅದಕ್ಕೆ ಕಮಿಟ್ಮೆಂಟ್ ಲೆಟರ್ನ ತಗೋಬೇಕು ಪ್ರತಿ ಫಲಾನುಭವಿಯಿಂದ ಅಂತಿದೆ. ಇದು ನಾವು ಸಾಕಷ್ಟು ಪಂಚಾಯತಿಗಳನ್ನು ಗಮನಿಸಿ ನೋಡಿದಾಗ ಇದು ಆಗ್ತಾ ಇಲ್ಲ, ಇದು ಪರಿಣಾಮಕಾರಿಯಾಗಿ ಆಗುವಂತೆ ನೋಡ್ಕೊಳ್ಬೇಕು. ಜೊತೆನಲ್ಲಿ ಇತ್ತೀಚೆಗೆ ಪಂಚಾಯತ್ ರಾಜ್ ಇಲಾಖೆ ತಂದಿರುವ ಇನ್ನೊಂದು ಹೊಸ ಮತ್ತು ಬಹಳ ಇಂಪಾರ್ಟೆಂಟ್ ಆದಂತ ಇನ್ನೊಂದು ಕಾರ್ಯಕ್ರಮ ಓದುವ ಬೆಳಕು ಅಂತ. ಈ ಓದುವ ಬೆಳಕು ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಗ್ರಂಥಾಲಯಗಳನ್ನ ಸಬಲೀಕರಣ ಮಾಡ್ತಾ ಮಕ್ಕಳಿಗೆ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಮಕ್ಕಳಿಗೆ ಉಚಿತ ಸದಸ್ಯತ್ವವನ್ನು ಕೊಡುವ ಮೂಲಕ ಅವರ ಕಲಿಕೆಯನ್ನ ಹೆಚ್ಚು ಮಹತ್ವಪೂರ್ಣಗೊಳಿಸ್ಲಿಕ್ಕೆ ಮತ್ತು ಪರಿಣಾಮಕಾರಿಯಾಗೊಳಿಸ್ಲಿಕ್ಕೆ ಆಗಿ ಸಾಕಷ್ಟು ಪುಸ್ತಕಗಳನ್ನ ಮತ್ತು ಗ್ರಂಥಾಲಯಗಳನ್ನ ಡಿಜಿಟಲೀಕರಣ ಕೂಡ ಗೊಳಿಸುವಂಥದ್ದು, ಇಂಟರ್ನೆಟ್, ಕಂಪ್ಯೂಟರ್ ಎಲ್ಲ ವ್ಯವಸ್ಥೆಗಳನ್ನ ಕೊಟ್ಟಿದೆ. ಹಾಗಾಗಿ ಈ ಕಾರ್ಯಕ್ರಮ ಅಂತೂ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ಅನುಷ್ಠಾನ ಆಗ್ತಾ ಇದೆ. ಹೀಗೆ ಹಲವಾರು ರೀತಿಯಾದಂಥ ಇನಿಷಿಯೇಟಿವ್ಸ್ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಮಕ್ಕಳಿಗಾಗಿ ನಡೀತಾ ಇದೆ. ಅದ್ಭುತವಾದಂತ ಈ ಒಂದು ಪರಿಕಲ್ಪನೆಯಲ್ಲಿ ಸರ್ಕಾರದ ಜೊತೆ ನಾವೆಲ್ಲರೂ ಜೊತೆ ಸೇರೋಣ ಮತ್ತು ನಮ್ಮ ನಮ್ಮ ಪಂಚಾಯತಿಗಳಲ್ಲಿ ಇದು ಸಾಧ್ಯ ಆಗಿದೆಯಾ ಅಂತ ಚೆಕ್ ಮಾಡೋಣ, ಆಗಿಲ್ಲ ಅಂದ್ರೆ ಆಗೋ ರೀತಿ ಕೆಲಸ ಮಾಡೋಣ ಅಂತ ಹೇಳ್ತಾ ನಮ್ಮ ರಾಜ್ಯವನ್ನ ಮಕ್ಕಳ ಸ್ನೇಹಿ ರಾಜ್ಯವನ್ನಾಗಿ ರೂಪಿಸೋದ್ರಲ್ಲಿ ಕೈ ಜೋಡಿಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ನಿಮ್ ಜೊತೆ ಆಗ್ತೀನಿ. ಧನ್ಯವಾದಗಳು.